ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನೀನೊಲಿದಡೆ ಕೊರಡು ಪುನರುವುದಯ್ಯ, ನೀನೊಲಿದಡೆ ಬರಡು ಹಯನವುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿಪದಾರ್ಥವು ಇದರಲ್ಲಿರ್ಪುವು ಕೂಡಲ ಸಂಗಮ ದೇವ. ಕರ್ನಾಟಕದ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರ ವಚನವನ್ನು ಸ್ಮರಿಸಿ ಈ ದಿನ ಆಲ್ಫಾ ಕಿಡ್ಸ್ ಮಾಂಟೆಸೋರಿ ವತಿಯಿಂದ 7ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ತುಂಬ ಅದ್ಧೂರಿಯಾಗಿ ಮನ, ಕಣ್ಣು ಮತ್ತು ಹೃದಯವನ್ನು ಸೆಳೆಯುವ ರೀತಿಯಲ್ಲಿ ಆಯೋಜನೆ ಆಗಿ ನಡೆದುಕೊಂಡು ಹೋಗ್ತಾ ಇದೆ. ಈ ಒಂದು ಕಾರ್ಯಕ್ರಮದ ನೇತಾರರಾದಂತಹ ಶ್ರೀ ದುರ್ಗೇಶ್ ಸರ್ ಮತ್ತು ಶ್ರೀಮತಿ ಅನುಪಮಾ ಮೇಡಮ್ ಅವರಿಗೆ ನಾನು ಶರಣಾರ್ಥಿಗಳನ್ನು ಸಮರ್ಪಿಸಿ, ವೇದಿಕೆಯಲ್ಲಿರುವಂತಹ ಹಿರಿಯರಾದಂತಹ ಶ್ರೀ ಪುಟ್ಟಬುದ್ಧಿರವರಿಗೆ, ಶ್ರೀ ಕಾಶಿ ದೇವರವರಿಗೆ, ಶ್ರೀ ಶ್ರೀನಿವಾಸ ನಾಯಕರವರಿಗೆ ಶರಣಾರ್ಥಿಗಳನ್ನು ಸಮರ್ಪಿಸಿ, ಈ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ಕಣ್ತುಂಬಿಕೊಳ್ಳುತ್ತಿರುವಂತಹ, ಮನತುಂಬಿಕೊಳ್ಳುತ್ತಿರುವಂತಹ ತಮಗೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು. ಬಂಧುಗಳೇ, ಸ್ವರ್ಗ ನರಕಗಳ ಕಲ್ಪನೆ ನಿಮಗೆ ಕೆಲವ್ರಿಗೆ ಇರ್ಬೋದು. ಅಂದ್ರೆ ನಾವು ಇಹಲೋಕದ ಯಾತ್ರೆಯನ್ನು ಮುಗಿಸಿದ ನಂತರ ಸ್ವರ್ಗ ಸಿಗುತ್ತೆ, ಒಳ್ಳೆ ಕೆಲಸ ಮಾಡಿದ್ರೆ, ಕೆಟ್ಟ ಕೆಲಸ ಮಾಡಿದ್ರೆ ನರಕ ಸಿಗುತ್ತೆ ಅನ್ನೋ ಭಾವ ಇರ್ಬೋದು. ಆದರೆ ನಮ್ಮ ಈ ಒಂದು ಶರಣರು ಹೇಳೋದ್ರಲ್ಲಿ ಯಾವುದು ಸ್ವರ್ಗ ಅಂದ್ರೆ ಇವತ್ತು ನೀವು ನೋಡ್ತಾ ಇದ್ದೀರಲ್ಲ, ಒಳ್ಳೆಯ ಅಂಶಗಳನ್ನ ನೋಡ್ತಾ ಇದ್ದೀರಲ್ಲ, ಒಳ್ಳೆ ಚಟುವಟಿಕೆಗಳನ್ನ ಕಣ್ತುಂಬಿಕೊಳ್ತಾ ಇದ್ದೀರಲ್ಲ, ನಿಮ್ಮ ಮಕ್ಕಳು ಇಲ್ಲಿ ಬಂದು ಒಂದು ವಿಶೇಷವಾದಂತಹ ಬಹುಮಾನವನ್ನ ಸ್ವೀಕರಿಸ್ತಾ ಇದ್ದಾರಲ್ಲ, ಇದೇ ಒಂದು ಸ್ವರ್ಗ ಸಮಾನ, ಇದೇ ಒಂದು ದೇವಲೋಕ. ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ, ದೇವಲೋಕ ಮರ್ತ್ಯಲೋಕವೆಂಬುದು ಬೇರಿಲ್ಲ ಕಾಣಿರೋ, ಸತ್ಯವ ನುಡಿಯುವುದೇ ದೇವಲೋಕ, ಮಿಥ್ಯವ ನುಡಿಯುವುದೇ ಮರ್ತ್ಯಲೋಕ, ಆಚಾರವೇ ಸ್ವರ್ಗ, ಅನಾಚಾರವೇ ನರಕ, ಕೂಡಲ ಸಂಗಮ ದೇವ ನೀವೇ ಪ್ರಮಾಣು ಅಂತ ಹೇಳ್ತಾರೆ. ದೇವಲೋಕ ಮರ್ತ್ಯಲೋಕ ಯಾವುದೂ ಇಲ್ಲ ಕಣಪ್ಪ, ಎಲ್ಲಿ ಒಳ್ಳೆಯ ಆಚಾರಗಳು ನಡೆಯುತ್ತೋ ಅದೇ ಸ್ವರ್ಗ, ಕೆಟ್ಟದನ್ನು ನೋಡಿದ್ರೆ ಅದೇ ನರಕ ಅಂತ. ಇವತ್ತೇನು ನೋಡ್ತಾ ಇದ್ದೀರಾ ನೀವು? ಒಳ್ಳೆಯ ಆಚಾರ ವಿಚಾರಗಳನ್ನ ನೋಡ್ತಾ ಇದ್ದೀರಾ, ಗಣ್ಯರು ಭಾಗವಹಿಸಿದ್ದಾರೆ, ನಿಮ್ಮ ಮಕ್ಕಳು ಅವರಿಂದ ಒಂದು ಒಳ್ಳೆಯ ಒಂದು ಪ್ರಶಸ್ತಿ ಪತ್ರವನ್ನು ಸ್ವೀಕಾರ ಮಾಡೋದು ನೋಡ್ತಾ ಇದ್ದೀರಾ ಅಂದರೆ ಇದೇ ಸ್ವರ್ಗ. ಅದಕ್ಕೆ ನಮ್ಮ DVG ಅವರು ಮುಂದುವರೆದು ಹೇಳ್ತಾರೆ, ಮರಣದಿ ಮುಂದೇನೋ ಭೂತವೋ ಪ್ರೇತವೋ ಪರಲೋಕವೋ ಪುನರ್ಜನ್ಮವೋ ಅದೇನೋ, ತಿರುಗಿ ಬಂದವರಿಲ್ಲ ವರದಿ ತಂದವರಿಲ್ಲ, ಧರೆಯ ಬಾಳ್ಗದರಿನೇ ಮಂಕುತಿಮ್ಮ. ಮರಣದ ನಂತರ ಮುಂದೆ ಏನು? ಕೆಲವರು ಹೇಳ್ತಾರೆ ಭೂತ ಆಗುತ್ತೆ ಅಂತಾರೆ, ಪ್ರೇತ ಆಗುತ್ತೆ ಅಂತ ಹೇಳ್ತಾರೆ. ನಿಜನಾ?
ಯಾರೂ ಇಲ್ಲ. ಅದಕ್ಕೆ ಹೇಳ್ತಾರೆ, ತಿರುಗಿ ಬಂದವರಿಲ್ಲ, ವರದಿ ತಂದವರಿಲ್ಲ. ಯಾರು ಕೂಡ ಹೋಗಿದ್ದಾರೆ, ಹೋಗಿ ಬಂದಿರೋರು ನಾನು ಸ್ವರ್ಗದಲ್ಲಿದ್ದೀನಿ ಅಂತನೋ ಅಥವಾ ನರಕದಲ್ಲಿದ್ದೀನಿ ಅಂತನೋ ಯಾರು ಕೂಡ ಇಲ್ಲಿವರೆಗೆ ಬಂದು ನಮಗೆ ವರದಿಯನ್ನು ಕೊಟ್ಟಿಲ್ಲ. ದರೆಯ ಬಾಳ್ಗದರಿನೇ ಮಂಕುತಿಮ್ಮ. ಭೂಮಿಯಲ್ಲಿ ಅರಿತು ಬಾಳಿದರೆ ಸ್ವರ್ಗ. ಗಂಡ ಹೆಂಡತಿ ಮಕ್ಕಳಿದ್ದೀರಾ, ಚೆನ್ನಾಗಿ ಅರಿತು ಬಾಳಿದರೆ ಆ ಮನೆಯೇ ಸ್ವರ್ಗ. ಒಂದು ಶಾಲೆ ಇದೆ, ಶಾಲೆಯಲ್ಲಿರುವಂತಹ ಎಲ್ಲ ಸಹೋದ್ಯೋಗಿಗಳು ಅರಿತು ಆ ಶಾಲೆಯನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋದರೆ ಅದೇ ಸ್ವರ್ಗ, ಅದೇ ದೇವಲೋಕ ಅನ್ನೋದು ಶರಣರ ಮತ್ತು ಅನೇಕ ದಾರ್ಶನಿಕರ ಅಭಿಪ್ರಾಯ ಆಗಿದೆ. ಅಂತಹ ಒಂದು ಸ್ವರ್ಗವನ್ನು, ಒಂದು ದೇವಲೋಕವನ್ನು ನಮ್ಮ ಆಲ್ಫಾ ಕಿಡ್ಸ್ ಮಾಂಟೆಸೋರಿ ಅವರು ಇವತ್ತು ಸೃಷ್ಟಿ ಮಾಡಿದ್ದಾರೆ. ಅವರಿಗೆ ಒಂದು ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮುಖಾಂತರ ನಾವು ಧನ್ಯವಾದಗಳನ್ನು ಸಲ್ಲಿಸೋಣ. ಬಂಧುಗಳೇ, ನೀವೆಲ್ಲ ಸಮುದ್ರ ನೋಡಿದ್ದೀರಾ ಅಲ್ಲ? ಆ ಸಮುದ್ರದ ತೀರವನ್ನು ಬಂದರು ಅಂತ ಕರಿತೀವಿ. ಸಮುದ್ರದಲ್ಲಿ ಹಡಗುಗಳು ಪಯಣವನ್ನು ಮಾಡ್ತಾ ಇರ್ತವೆ. ಮಾಡುವಾಗ ಒಂದು ಸಲ ಅಲೆಗಳ ಹೊಡೆತಕ್ಕೆ ಒಳಗಾಗಿ ತಮ್ಮ ಪಥವನ್ನು, ಅಂದರೆ ನಮ್ಮ ದಾರಿಯನ್ನು ತಪ್ಪಿಸ್ಕೊಬಿಡುತ್ತೆ, ತಮ್ಮ ದಾರಿಯನ್ನು ಬದಲಾಯಿಸ್ತವೆ. ಆಗ ಏನು ಮಾಡ್ತಾರೆ, ಆ ಹಡಗುಗಳಿಗೆ ಅನುಕೂಲ ಆಗಲಿ ಅಂತ ಆ ಬಂದರಿನಲ್ಲಿ ಒಂದು ಲೈಟ್ ಹೌಸ್ ಅಂತ ಮಾಡಿರ್ತಾರೆ. ನೋಡಿರ್ಬೋದು ನೀವು, ತುಂಬ ಎತ್ತರವಾದಂತಹ ಕಂಬ, ಆ ಕಂಬದ ಮೇಲೆ ಒಂದು ಲೈಟನ್ನು ಹಾಕಿರ್ತಾರೆ, ಅದನ್ನು ಲೈಟ್ ಹೌಸ್ ಅಂತ ಕರೀತಾರೆ. ಅಂದರೆ ಎಲ್ಲೇ ಹಡಗುಗಳು ದಾರಿಯನ್ನು ತಪ್ಪಿಸ್ಕೊಂಡ್ರು ಕೂಡ ಆ ಲೈಟನ್ನು ನೋಡಿ ತಮ್ಮ ಸುರಕ್ಷಿತ ಮಾರ್ಗವನ್ನು ತಲುಪಬೇಕು ಅನ್ನೋ ಒಂದು ಸದುದ್ದೇಶದಿಂದ ಅಂತಹ ನಿಮ್ಮ ಮಕ್ಕಳು ಏನೇನೋ ಒಂದು ಜೀವನದಲ್ಲಿ ಸಾಧನೆಯನ್ನು ಮಾಡಬೇಕು, ಒಂದು ಆಸೆಯನ್ನು ಇಟ್ಕೊಂಡು ಯಾವುದೋ ಒಂದು ಅಭಿವೃದ್ಧಿಯ ಪಥವನ್ನು ನಾನು ಹತ್ತಬೇಕು, ಒಂದು ಬೆಟ್ಟವನ್ನು ಹತ್ತಿ ನಮ್ಮ ತಂದೆ ತಾಯಿಗಳಿಗೆ ಕೀರ್ತಿಯನ್ನು ತರಬೇಕು ಅನ್ನೋ ಒಂದು ಆಶಯವನ್ನು ಇಟ್ಕೊಂಡು ಬಂದಿದ್ದಾರೆ. ಅಂತಹ ಆಶಯವನ್ನು ಇಟ್ಕೊಂಡು ಬಂದಿರುವಂತಹ ಮಕ್ಕಳಿಗೆ ನಮ್ಮ ಆಲ್ಫಾ ಕಿಡ್ಸ್ ಮಾಂಟೆಸೋರಿ ಒಂದು ರೀತಿ ಲೈಟ್ ಹೌಸ್ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಬಂಧುಗಳೇ, ಈಗ ಎಲ್ಲೆಲ್ಲೂ ಕೂಡ ಮೊಬೈಲ್ ಅಲ್ಲ, ಅನೇಕ ಜನ ಮೊಬೈಲ್ಗೆ ದಾಸರಾಗಿ ಬಿಟ್ಟು ನಾವು ಬೇರೆ ಪ್ರಪಂಚದಲ್ಲಿ ಅಕ್ಕಪಕ್ಕದಲ್ಲಿ ಏನು ನಡೀತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ. ಮೊನ್ನೆ ಒಂದು ವಾಟ್ಸಪ್ಪಲ್ಲಿ ಬಂದಿತ್ತು, ಮೊಬೈಲ್ ಮಕ್ಕಳಿಗೆ ಕೊಟ್ಟು ಬಿಟ್ಟು ಮಕ್ಕಳು ತಂದೆ ತಾಯಿಗಳ ವ್ಯಾಪ್ತಿ ಪ್ರದೇಶದಿಂದ ದೂರ ಆಗ್ಬಿಟ್ಟಿದ್ದಾರೆ ಅಂತ. ನಿಜ ಅಲ್ಲ? ನಾವು ಮಕ್ಕಳಿಗೆ ಮೊಬೈಲ್ ಕೊಟ್ಟಿದ್ದೀವಿ, ಆ ಕೊಟ್ಟಿರುವಂತಹ ಮೊಬೈಲಿಂದ ಮಕ್ಕಳು ತಂದೆ ತಾಯಿಗಳ ವ್ಯಾಪ್ತಿ ಪ್ರದೇಶವನ್ನು ಮೀರಿ ಹೊರಟೋಗಿದ್ದಾರೆ. ಅವರನ್ನು ಸರಿಯಾದ ದಾರಿಗೆ ತರೋದು ಕಷ್ಟ ಆಗ್ತಾ ಇದೆ ಅಂತ ದಯಮಾಡಿ ಮೊಬೈಲನ್ನು ಕೊಡುವುದರ ಬದಲು ಪುಸ್ತಕವನ್ನು ಕೊಡಿ. ಮೊಬೈಲ್ ಹೇಳುತ್ತೆ, ನೀನು ನನ್ನನ್ನು ಒಂದು ಸಲ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ. ನಿಜ ತಾನೆ? ಮೊನ್ನೆ ಅದು ಕೂಡ ವಾಟ್ಸಪ್ ಸಂದೇಶದಲ್ಲಿ ನೋಡಿದೆ, ಯಾರೋ ಒಬ್ಬರು ಹಿಂಗೆ ಮೊಬೈಲ್ ನೋಡ್ತಾ ನೋಡ್ತಾನೆ ನಡ್ಕೊಂಡು ಬಂದು ಅವ್ರ ಮನೆ ಬರಕ್ಕೆ ಬದಲು ಪಕ್ಕದ ಮನೆಗೆ ಹೋಗ್ಬಿಟ್ಟಿದ್ದಾರೆ.
ಪಕ್ಕದ ಮನೆಗೆ ಹೋಗಿ ಕೂತ್ಕೊಂಡು ಬಿಟ್ಟಿದ್ದಾರೆ. ಅಲ್ಲಿರುವಂತಹ ಅಮ್ಮ ಕೂಡ ಗಂಡ ಬಂದ ತಕ್ಷಣ ಟೀ ಕೊಡಬೇಕಲ್ಲ, ಅವರು ಮೊಬೈಲ್ ನೋಡ್ತಾ ನೋಡ್ತಾ ಬಂದು ಟೀ ಕೊಟ್ಟು ಬಿಟ್ಟಿದ್ದಾರೆ ಅವರಿಗೆ. ಅಂದರೆ ಇವ್ರಿಗೆ ನನ್ನ ಮನೆಗೆ ಹೋಗಿದ್ದೀನಿ ಅಂತ ಅರಿವಿಲ್ಲ, ಅವರಿಗೆ ನನ್ನ ಗಂಡನಿಗೆ ಟೀ ಕೊಡ್ತಿದ್ದೀನಿ ಅನ್ನೋ ಅರಿವಿಲ್ಲ. ಈ ರೀತಿ ಮೊಬೈಲ್ ನೀನು ನನ್ನನ್ನು ಒಂದು ಸಲ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ ಹೇಳುತ್ತೆ. ಆದರೆ ಪುಸ್ತಕ ಹೇಳುತ್ತೆ, ನೀನು ನನ್ನನ್ನು ಒಂದು ಸಲ ನೋಡು, ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತೇನೆ ಅಂತ ಹೇಳುತ್ತೆ. ಅದಕ್ಕೆ ಮಕ್ಕಳಿಗೆ ಮೊಬೈಲ್ ಕೊಡುವುದರ ಬದಲು ಪುಸ್ತಕವನ್ನು ಕೊಟ್ಟು ಅದರ ಜ್ಞಾನ ಮಕ್ಕಳಲ್ಲಿ ಉಂಟಾಗುವ ರೀತಿಯಲ್ಲಿ ನೀವು ನಿಮ್ಮ ಮಕ್ಕಳನ್ನು ಅಣಿಗೊಳಿಸಿ ಅಂತ ಹೇಳ್ತಾ, ಆ ಮೊಬೈಲ್ ಒಂದು 10,000 ಇರ್ಬೋದು, 15,000 ಇರ್ಬೋದು. ಇನ್ನೂ ಕೆಲವರು ನಾವು ಇನ್ನೂ ಒಳ್ಳೆಯ ಫೋನನ್ನು ತಗೊಳ್ತೀವಿ ಅಂದರೆ 1 ಲಕ್ಷ, 1.5 ಲಕ್ಷ ಫೋನ್ಗಳವರೆಗೂ ಹೋಗಿರ್ತೀರ. ಆದರೆ ಆ ಮೊಬೈಲ್ ಒಡೆದು ಹೋಗದ ಹಾಗೆ ಏನು ಮಾಡ್ತೀರಾ? ಸ್ಕ್ರೀನ್ ಗಾರ್ಡನ್ನು ಹಾಕಿಸ್ತೀರಾ. ಅಯ್ಯೋ, ನನ್ನ ಮೊಬೈಲ್ ಕೆಳಗಡೆ ಬಿದ್ದರೆ ಅದು ಒಡೆದೋಗ್ಬಾರ್ದು ಅಂತ. ಆದರೆ ನಮ್ಮ ಇದು ಜೀವನ, ಇದಕ್ಕೆ ಬೆಲೆ ಕಟ್ಟೋದಿಕ್ಕಾಗೋದಿಲ್ಲ. ಮೊನ್ನೆ ಒಂದು ಹಸುವನ್ನು, ಆಂಧ್ರದ ಹಸು, ಟಿವಿಯಲ್ಲಿ ನ್ಯೂಸ್ ನೋಡಿರ್ಬೋದು, ಆಂಧ್ರದ ಹಸುವಿಗೆ 40 ಕೋಟಿಯನ್ನು ಕೊಟ್ಟು ಪರ್ಚೇಸ್ ಮಾಡಿದ್ದಾರೆ. 40 ಕೋಟಿಯನ್ನು ನೋಡಿರ್ಬೋದು ನೀವು ಸುದ್ದಿಯಲ್ಲಿ. ಆದರೆ ಇದಕ್ಕೆ ನಮಗೆ ಬೆಲೆ ಕಟ್ಟೋದಿಕ್ಕಾಗೋದಿಲ್ಲ. ಅಂತಹ ಜೀವಕ್ಕೆ ಸ್ಕ್ರೀನ್ ಗಾರ್ಡ್ ಯಾವುದು ಅಂದರೆ ವಿಶೇಷವಾದಂತಹ ಶರಣರ ಚಿಂತನೆಗಳಾಗ್ಬೋದು, ದಾರ್ಶನಿಕರ ಚಿಂತನೆಗಳಾಗ್ಬೋದು, ಅದನ್ನು ಅಳವಡಿಸ್ಕೊಂಡು ನಮ್ಮ ಜೀವನ ಒಳ್ಳೆಯ ದಾರಿಯಲ್ಲಿ ಹೋಗುವ ರೀತಿಯಲ್ಲಿ ಮಾಡಬೇಕಾಗತ್ತೆ. ಈಗ ಉದಾಹರಣೆಗೆ ನಾವು ಯಾರು ಕೂಡ ಅಡುಗೆ ಮಾಡ್ತೀವಿ, ಇವತ್ತು ಅನ್ನ ಮಾಡ್ತೀವಿ, ಅನ್ನ ಮಾಡಿ ಅವತ್ತೇ ತಿಂತೀವಿ ಅಲ್ಲ, ಆದರೆ ನಾಳೆ ಇಟ್ಕೋತೀವಿ ಅದನ್ನು. ಈಗ ಫ್ರಿಡ್ಜ್ ಬಂದ್ಬಿಟ್ಟು ಇಟ್ಕೋತೀವಿ ಒಂದಿನ, ಎರಡನೇ ದಿನ ಇಟ್ಕೊಳ್ಳೋದಿಲ್ಲ. ಗೊತ್ತು ನಮಗೆ ಏನು, 2 ದಿನದ ಅನ್ನವನ್ನು ನಾವು ಊಟವನ್ನು ಮಾಡಿದ್ರೆ ಏನು ಕೆಡುತ್ತೆ ಅಂತ, ಹೊಟ್ಟೆ ಕೆಡುತ್ತೆ ಅಂತ. ಹಾಗೆ ಕೆಟ್ಟ ವಿಚಾರಗಳನ್ನು ತಲೆಯಲ್ಲಿ ಇಟ್ಕೊಂಡ್ರೆ ಏನು ಕೆಡುತ್ತೆ? ನಮ್ಮ ತಲೆ ಕೆಡುತ್ತೆ ಅನ್ನೋ ಭಾವ ಇರಬೇಕು. ಯಾವುದೇ ಕೆಟ್ಟ ವಿಚಾರಗಳನ್ನು ನಿಮ್ಮ ತಲೆಯಲ್ಲಿ ಇಟ್ಟುಕೊಳ್ಳದೆ ಅದನ್ನು ಅಲ್ಲೇ ವರ್ಜಿಸಿಬಿಡಿ ಅಂತ ಈ ಸಂದರ್ಭದಲ್ಲಿ ನಾನು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟಕ್ಷರ ಇದೆ ಅಂತ ನಿಮಗೆ ಗೊತ್ತಿರ್ಬೋದು. ಆಂಗ್ಲ ಮಾಧ್ಯಮ ಆಗಿರೋದ್ರಿಂದ ಮಕ್ಕಳಿಗೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದು, ಎಷ್ಟು ಅಕ್ಷರಗಳಿದೆ ಅಂತ ಮರೆತು ಹೋಗಿರ್ಬೋದು. ಕನ್ನಡ ವರ್ಣಮಾಲೆಯಲ್ಲಿ ಎಷ್ಟು ಅಕ್ಷರ ಇದೆ? 49 ಅಕ್ಷರ ಇದೆ. ಆ 49 ಅಕ್ಷರಗಳನ್ನು ಬಳಸಿಕೊಂಡು ನಮ್ಮ ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ಬಂದಿದೆ. 49 ಅಕ್ಷರ ಬಳಕೆ ಮಾಡಿರೋದು, ಇನ್ಯಾವುದೂ ಬಳಕೆ ಮಾಡಿಲ್ಲ. ಆದರೆ ನಮ್ಮ ಮಕ್ಕಳು ಯಾಕೆ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾಗಬಾರ್ದು? ಆ ನಿಟ್ಟಿನಲ್ಲಿ ನಾವು ಯಾಕೆ ಚಿಂತನೆ ಮಾಡಬಾರ್ದು ಅನ್ನುವ ನಿಟ್ಟಿನಲ್ಲಿ ಇಂತಹ ಒಂದು ಪುಸ್ತಕಗಳನ್ನು ಕೊಟ್ಟು ಮಕ್ಕಳಲ್ಲಿ ವೈಚಾರಿಕತೆ, ಒಂದು ವಿಮರ್ಶ ಮಾಡುವಂತಹ ಒಂದು ದೃಷ್ಟಿಕೋನವನ್ನು ಬೆಳೆಸಿದ್ರೆ ಮಕ್ಕಳು ಕೂಡ ಆ ಮಟ್ಟದಲ್ಲಿ ಆಲೋಚನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಹಿಂದಿಯಲ್ಲಿ 11 ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಅದರಲ್ಲಿ ಇನ್ನೂ ಕಡಿಮೆ ಅಕ್ಷರಗಳು. ನಮ್ಮಲ್ಲಿ 49, ಹಿಂದಿಯಲ್ಲಿ 46 ಅಕ್ಷರಗಳಿದೆ. ಆ 46 ಅಕ್ಷರಗಳನ್ನು ಬಳಸಿಕೊಂಡು 11 ಜ್ಞಾನಪೀಠ ಪ್ರಶಸ್ತಿಯನ್ನು ಪಡ್ಕೊಂಡಿದೆ ಆ ಸಾಹಿತ್ಯ. ಆ ರೀತಿ ನಮ್ಮ ಮಕ್ಕಳಿಗೆ ಒಂದು ರೀತಿ ಓದುಗ ಹಚ್ಚುವಂತಹ ಕೆಲಸವನ್ನ ನಾವು ಮಾಡಬೇಕು ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಮಕ್ಕಳಿಗೆ ಏನು ಹೆಚ್ಚಾಗಬೇಕು ಅಂದರೆ ಆತ್ಮವಿಶ್ವಾಸ ಬರಬೇಕು.
ಕಡಿಮೆ ಮಾರ್ಕ್ಸ್ ಬಂದ ತಕ್ಷಣ ನಾವು ಮಕ್ಕಳನ್ನ ಹಿಡ್ಕೊಂಡು ತದುಕ್ಬಿಟ್ರೆ ಮಕ್ಕಳಲ್ಲಿ ಆತ್ಮವಿಶ್ವಾಸ ಹೆಚ್ಚೋದಿಲ್ಲ, ಆತ್ಮವಿಶ್ವಾಸ ಕುಂದುತ್ತೆ. ಆತ್ಮವಿಶ್ವಾಸ ಹೇಗೆ ಹೆಚ್ಚಾಗಬೇಕು ಅಂದರೆ, ನಿನಗೆ ಆಗುತ್ತೆ ಕಂದ, ನೀನು ಓದು. ಅವನಿಗೆ ಒಳ್ಳೆಯ ಮಾರ್ಗದಲ್ಲಿ, ಸ್ನೇಹಿತನ ರೀತಿ, ಪ್ರೀತಿಯಲ್ಲಿ ಅವನಿಗೆ ಹೇಳಿದ್ರೆ ಮಕ್ಕಳು ಪ್ರತಿಯೊಬ್ಬರೂ ಕೂಡ ಕೇಳ್ತಾರೆ. ದಯಮಾಡಿ ಅವರಿಗೆ ಯಾರೂ ಕೂಡ ಬೈಯೋದಕ್ಕೆ ಹೋಗಬೇಡಿ. ಕೇವಲ ಅಂಕದಿಂದ ಮಾತ್ರ ಅಳೆಯಬೇಡಿ. ಅವರಿಗೆ ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಭಾವ ಇರುತ್ತೆ. ಆ ಭಾವ ಇರೋದನ್ನ ನಾವು ಮಕ್ಕಳಿಗೆ ನಾವೇನು ಮಾಡಬೇಕು, ಅದನ್ನು ಕಲಿಸುವ ನಿಟ್ಟಿನಲ್ಲಿ ನಾವು ಹೋಗಬೇಕಾಗುತ್ತೆ. ಅದಕ್ಕೆ ಆತ್ಮವಿಶ್ವಾಸ ಹೇಗಿರಬೇಕು ಅನ್ನೋದಕ್ಕೆ ಒಂದು ಒಳ್ಳೆಯ ದೃಷ್ಟಾಂತವನ್ನು ನಾನು ನಿಮಗೆ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಅರುಣಿಮಾ ಸಿನ್ಹಾ ಅಂತ ಕೇಳಿರ್ಬೋದು. ಗೂಗಲಲ್ಲಿ ಹೊಡೆದ್ರೆ ಇವೆಲ್ಲ ನನ್ನದು ಯಾವುದು ಕಾಗೆ ಕತೆ, ಗೂಬೆ ಕತೆ ಅಲ್ಲ. ನಾನು ಹೇಳ್ತಾ ಇರೋಂಥದ್ದು ನೇರ ದೃಷ್ಟಾಂತಗಳು, ಜೀವನದಲ್ಲಿ ನಡೆದಿರುವಂತಹ ಘಟನೆಗಳನ್ನು ಹೇಳ್ತಾ ಇದ್ದೀನಿ. ಇದನ್ನು ನಿಮ್ಮ ಮಕ್ಕಳಿಗೆ ಹೇಳಿ. ಯಾಕಂದ್ರೆ ಈಗ ಮಕ್ಕಳು ಅವರದೇ ಆದ ಲೋಕದಲ್ಲಿದ್ದಾರೆ ಅಲ್ಲ. ಅಂಥವರಿಗೆ ಏನು ಮಾಡಬೇಕು ಅಂದರೆ ಇಂತಹ ಒಂದು ಸ್ಟೋರಿಯನ್ನು ಹೇಳಿ ಅವರಿಗೆ ಹುರುಪನ್ನು ತುಂಬಬೇಕಾಗತ್ತೆ, ಆತ್ಮವಿಶ್ವಾಸವನ್ನು ತುಂಬಬೇಕಾಗತ್ತೆ, ಛಲವನ್ನು ತುಂಬಬೇಕಾಗತ್ತೆ. ಆ ಆತ್ಮವಿಶ್ವಾಸ ಹೇಗೆ ಹೆಚ್ಚಾಗೋದು ಅನ್ನೋದಕ್ಕೆ ಅರುಣಿಮಾ ಸಿನ್ಹಾ ಅನ್ನೋರು ಉತ್ತರ ಪ್ರದೇಶದ ಒಬ್ಬ ರಾಷ್ಟ್ರೀಯ ವಾಲಿಬಾಲ್ ಆಟಗಾರ್ತಿ. ಹಂಗೆ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ಅವರು ವಾಲಿಬಾಲ್ ಆಟವನ್ನು ಆಡೋದಕ್ಕೆ ಹೋಗ್ತಾ ಇದ್ದಾರೆ. ಹೋಗ್ತಾ ಇರಬೇಕಾದ್ರೆ ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದಾರೆ. ರೈಲಿನಲ್ಲಿ ಪ್ರಯಾಣ ಮಾಡುತ್ತಿರುವಂತಹ ಅವರಿಗೆ ದರೋಡೆಕೋರರು ಹತ್ತಿ ಅವಳನ್ನ ಅಟ್ಯಾಕ್ ಮಾಡ್ತಾರೆ. ಅಟ್ಯಾಕ್ ಮಾಡಿ ಅವಳಲ್ಲಿರುವಂತಹ ಪರ್ಸನ್ನ ಮತ್ತು ಹಣವನ್ನ ಕಿತ್ಕೊಳ್ಳೋದಿಕ್ಕೆ ಹೋಗ್ತಾರೆ. ಆಗ ಅವಳು ಪ್ರತಿಭಟನೆ ಮಾಡ್ತಾಳೆ. ಮೊದಲೇ ಆಟಗಾರ್ತಿ ಅಲ್ಲ, ಸ್ಪೋರ್ಟ್ಸ್ ಮ್ಯಾನ್ ಆಗಿರ್ತಾಳಲ್ಲ, ಅವಳು ಪ್ರತಿಭಟನೆಯನ್ನ ಮಾಡ್ತಾಳೆ. ಪ್ರತಿಭಟನೆ ಮಾಡಿದಾಗ ಅವಳನ್ನ ಹಿಡ್ಕೊಂಡು ರೈಲಿನಿಂದ ಆಚೆ ದಬ್ತಾರೆ. ಆಚೆ ದಬ್ದಾಗ ಆ ಕಡೆಯಿಂದ ಒಂದು ರೈಲು ಬರ್ತಾ ಇರುತ್ತೆ. ಆ ಹಳಿಗೆ ಬಿದ್ದು ಅವಳ ಕಾಲು ಕಟ್ಟಾಗ್ಬಿಡುತ್ತೆ. ಒಂದಲ್ಲ, ಎರಡಲ್ಲ, ಮೂರಲ್ಲ, ನಾಲ್ಕಲ್ಲ, 49 ರೈಲುಗಳು ಅವಳ ಕಾಲಿನ ಮೇಲೆ ಹರಿದು ಹೋಗುತ್ತೆ. ಅನಂತರ ಗೊತ್ತಾಗಿ ಅವಳನ್ನು ಆಸ್ಪತ್ರೆಗೆ ಸೇರಿಸ್ತಾರೆ. ಆಸ್ಪತ್ರೆಗೆ ಸೇರಿಸಿದಾಗ ಆಗ ಅವಳಿಗೆ ಕಾಲಲ್ಲಿ ರಾಡನ್ನು ಹಾಕಿ ನಂತರ ಅವಳು ಚೇತರಿಕೆ ಆಗುವ ನಿಟ್ಟಿನಲ್ಲಿ ಅವರಿಗೆ ಸಹಾಯವನ್ನು ಮಾಡ್ತಾರೆ. ಆದರೆ ಅವಳಿಗೆ ನೋವಾದದ್ದು ಎಲ್ಲಿಗೆ? ಕೇವಲ ದೇಹಕ್ಕೆ ಮಾತ್ರ. ಅವಳ ಮನಸ್ಸಿಗೆ ದೇಹ ಯಾವುದೇ ನೋವಾಗಿರಲಿಲ್ಲ, ಪೆಟ್ಟಾಗಿರಲಿಲ್ಲ, ಆತ್ಮವಿಶ್ವಾಸ ಕುಂದಲಿಲ್ಲ. ಅಂತಹ ಕಾಲ ಸರಿಯಾದ ನಂತರ ಮತ್ತೆ ತನ್ನ ಕನಸನ್ನು ಕಾಣ್ತಾಳೆ. ಈ ಕನಸು ಏನು ಅಂದರೆ, ವಿಶ್ವದಲ್ಲಿ ಯಾರೂ ಕೂಡ ಸಾಧನೆ ಮಾಡಲಾಗದಂತಹ ಸಾಧನೆಯನ್ನು ನಾನು ಮಾಡಬೇಕು ಅಂತ ಹಠವನ್ನು ತೊಡ್ತಾಳೆ. ಹಠವನ್ನು ತೊಟ್ಟು ತರಬೇತಿಯನ್ನು ಪಡಿತಾಳೆ. ಯಾವ ರೀತಿ ತರಬೇತಿ ಅಂದರೆ, ಬೆಟ್ಟಗಳನ್ನು ಹತ್ತಬೇಕು, ಶಿಖರಗಳನ್ನು ಹತ್ತಬೇಕು ಅನ್ನೋ ಒಂದು ಹಠವನ್ನು ಕಟ್ತಾಳೆ. ಅದಕ್ಕೆ ಪಕ್ಕದ ಮನೆಯವರು ಹಂಗಿಸ್ತಾರೆ, ಏ ನಿನಗೆ ಕಾಲಾಗೋದಿಲ್ಲ, ನಾವು ಚೆನ್ನಾಗಿರೋರೇ ಒಂದು ಬೆಟ್ಟವನ್ನು ಹತ್ತೋದಕ್ಕೆ ಸಾಧ್ಯ ಇಲ್ಲ, ನೀನು ಕಾಲಿಲ್ಲದೆ ಹೋದವಳು, ನೀನು ಹೇಗೆ ಹತ್ತಕ್ಕಾಗುತ್ತೆ ಅಂದರೆ ಅವಳು ಅದೆಲ್ಲವನ್ನು ಕೇಳೋದಿಲ್ಲ. ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ ಅಂತ ಹೇಳ್ತಾಳೆ. ಹೇಳ್ತಾರೆ ಪ್ರತಿಯೊಬ್ಬರುವೆ, ನಿನ್ನ ಕೈಲಿ ಆಗಲ್ಲ ಅಂತ ಹೇಳ್ತಾರೆ. ಆಗ ನಾವು ಬಸವಣ್ಣವರ ಒಂದು ವಚನ ಇದೆ, ಅದನ್ನು ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು. ನನಗೆ ಆತ್ಮಸ್ಥೈರ್ಯವನ್ನು ಕುಗ್ಗಿಸೋಕೆ ಬಂದರೆ ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ. ನಾವು ಓದೋದಕ್ಕೆ ಕೂತ್ಕೊಂಡಿದ್ದೀವಿ, ಮಕ್ಕಳು ಕೂತ್ಕೊಂಡಾಗ ಅನೇಕ ವಿಷಯಗಳ ಕರೀತಾರೆ, TV ಕರೆಯುತ್ತೆ, ಹೊರಗಡೆ ಮಕ್ಕಳು ಆಟ ಆಡ್ತಾ ಇದ್ದಾರೆ, ಆಟ ಆಡಿ ಬನ್ನಿ ಅಂತ ಕರೀತಾರೆ. ಆ ಸಂದರ್ಭದಲ್ಲಿ ಈ ವಚನವನ್ನು ನೆನಪಿಸ್ಕೋಬೇಕು. ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ ಅಂದ್ರೆ ನನ್ನನ್ನು ಅಂಗವಿಕಲನನ್ನಾಗಿ ಮಾಡು, ಕುಂಟನನ್ನಾಗಿ ಮಾಡು ಅಂತ. ಇನ್ನು TV ನೋಡುವಂತ ಇದೆ, ನಾನು ಪುಸ್ತಕವನ್ನ ಓದ್ತಾ ಇದ್ದೇನೆ, ಆಗ ಮತ್ತೊಂದ ಕಾಣದಂತೆ ಅಂಧಕನ ಮಾಡಯ್ಯ ತಂದೆ, ನಾನು ಪುಸ್ತಕ ಒಂದು ಬಿಟ್ಟು ಬೇರೆಯದು ಕಾಣದಂತೆ ನನ್ನ ಅಂಧಕನ ಮಾಡು. ಮತ್ತೊಂದ ಕೇಳದಂತೆ ಕಿವಿಡನ ಮಾಡಯ್ಯ ತಂದೆ, ನಮ್ಮ ನಿಮ್ಮ ಶರಣರ ಪಾದವಿಲ್ಲದೆ ಅನ್ಯ ವಿಷಯ ಕೆಲಸದಂತೆ ಇರಿಸು ಕೂಡಲ ಸಂಗಮ ದೇವ ಅಂತ ಹೇಳ್ತಾರಲ್ಲ, ಈ ವಚನವನ್ನು ಮಕ್ಕಳಲ್ಲಿ ನಾವು ಬಿಲ್ಡ್ ಮಾಡಬೇಕಾಗುತ್ತೆ. ಆ ರೀತಿ ವಚನದ ರೀತಿ ಅರುಣಿಮಾ ಸಿನ್ಹಾ ತರಬೇತಿಗೆ ಹೋಗ್ತಾಳೆ, ಒಳ್ಳೆಯ ತರಬೇತಿಯನ್ನು ಪಡಿತಾಳೆ. ಪಡೆದು ಅವಳು ವಿಶ್ವದಲ್ಲಿ ಎಷ್ಟು ಖಂಡಗಳಿವೆ? ಒಟ್ಟು 7 ಖಂಡಗಳಿವೆ. ಆ 7 ಖಂಡಗಳಲ್ಲಿ ಅತ್ಯಂತ ಎತ್ತರವಾದಂತಹ ಶಿಖರ ಯಾವುದಿದೆ, ಎಲ್ಲ ಶಿಖರವನ್ನ ಏರಿ ವಿಶ್ವದಲ್ಲೇ ಪ್ರಥಮ ವಿಶೇಷ ಚೇತನ ಮಹಿಳೆ ಅನ್ನೋ ಒಂದು ಗೌರವಕ್ಕೆ ಪಾತ್ರರಾಗ್ತಾಳೆ. ಯಾರು ಚಪ್ಪಾಳೆ ಇಲ್ವಾ? ಅವಳು ವಿಶೇಷ ಚೇತನ ಮಹಿಳೆ. 7 ಬೆಟ್ಟಗಳನ್ನು ಹತ್ತಿ ವಿಶೇಷ ಸಾಧನೆಯನ್ನ, ನಮಗೆ ಕಾಲು ಚೆನ್ನಾಗಿದೆ, ಕಣ್ ಚೆನ್ನಾಗಿದೆ, ಕೈ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದ್ರು ಕೂಡ ನಾವು ಸಾಧನೆ ಮಾಡೋಕ್ಕಾಗದೆ ಹೋದದ್ದನ್ನು ಆ ವಿಶೇಷ ಚೇತನ ಮಹಿಳೆ ಅರುಣಿಮಾ ಸಿನ್ಹಾ ಮಾಡ್ತಾಳೆ ಅಂದರೆ ಆ ಒಂದು ಛಲ, ಆ ಒಂದು ಆತ್ಮವಿಶ್ವಾಸ ನಮಗೆ ಬರಬೇಕು ಅಂತ ಹೇಳ್ತಾ, ನಂತರ ಕಲಿಯಬೇಕು. ಮಕ್ಕಳು ಯಾವಾಗಲೂ ಕಲಿಯುತ್ತಾ ಇರಬೇಕು. ಕಲಿಯುತ್ತಾ ಇದ್ದಾಗ, ಈಗ ಉದಾಹರಣೆಗೆ ಇಲ್ಲಿ ಕೂತಿದ್ದಾರೆ, ಇಲ್ಲಿ ಕುಳಿತಿರ್ಬೇಕಾದ್ರೆ ಏನಾದರೂ ಒಂದು ಕಲಿಯುವ ಅವಕಾಶ ಇರಬೇಕು. ಈಗ ಉದಾಹರಣೆಗೆ ಬಲೂನ್ ಇದೆ, ಆ ಬಲೂನ್ಗೆ ಸಣ್ಣ ಒಂದು ಮೊಳೆ ಚುಚ್ಚಿದ್ರು ಏನಾಗುತ್ತೆ? ಒಡೆದೋಗುತ್ತೆ. ನಾವು ಮನೆಯಿಂದ ಇಲ್ಲಿಗೆ ಬಂದಿದ್ದೇವೆ ಶಾಲಾ ವಾರ್ಷಿಕೋತ್ಸವ ನೋಡಲು, ಗಾಡಿಯಲ್ಲಿ ಬಂದಿದ್ದೀವಿ, ಕಾರಲ್ಲಿ ಬಂದಿದ್ದೀವಿ, ಇನ್ನು ಕೆಲವರು ಇನ್ಯಾವುದ್ರಲ್ಲೋ ಬಂದಿದ್ದೀವಿ. ಆದರೆ ಒಂದು ಸಣ್ಣ ಮೊಳೆ ಏನಾದ್ರು ಚುಚ್ಚಿದ್ರೆ ಬರೋದಕ್ಕಾಗೋದಿಲ್ಲ, ಅದನ್ನು ಅಲ್ಲೇ ಬಿಟ್ಟು ನಾವು ಬರಬೇಕಾಗುತ್ತೆ. ಆದರೆ ಇದು ನಮ್ಮ ದೇಹ, ಆ ಪರಶಿವನ ಕೊಡುಗೆ ಆದಂತಹ ಒಂದು ಒಳ್ಳೆಯ ದೇಹವನ್ನು ಕೊಟ್ಟಿದ್ದಾರೆ. ದೇಹವನ್ನು ಕೊಟ್ಟು 9 ರಂಧ್ರಗಳನ್ನ ಮಾಡಿದ್ದಾರೆ. ನಮ್ಮ ದೇಹದಲ್ಲಿ ನವರಂಧ್ರಗಳಿದೆ ಗೊತ್ತಲ್ಲ, ಆದರೆ ಒಂದು ಚೂರು ಕೂಡ ಪಂಚರ್ ಆಗದಂಗೆ ಇಟ್ಟಿದ್ದಾನಲ್ಲ ಆ ಪರಶಿವ, ಆ ದೇವರು, ಅವನಿಗೆ ನಾವು ಧನ್ಯವಾದನ ಹೇಳಬೇಕಲ್ವಾ? ಧನ್ಯವಾದವನ್ನು ಹೇಳಿ ಈ ದೇಹವನ್ನು ನಾವು ಸರಿಯಾಗಿ ಬಳಸ್ಕೊಳ್ಬೇಕು ಅಂತ ಹೇಳ್ತಾ, ಮಕ್ಕಳಿಗೆ ಯಾವ ರೀತಿ ಯಾವ ಸಂದರ್ಭದಲ್ಲೂ ಕೂಡ ಕಲಿಕೆಗೆ ಅವಕಾಶ ಇರುತ್ತೆ. ಆ ಕಲಿಕೆಗೆ ಅವಕಾಶ ಮಾಡುವ ನಿಟ್ಟಿನಲ್ಲಿ ನಾವು ಅವರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕಾಗತ್ತೆ. ಅದಕ್ಕೆ ಮತ್ತೊಂದು ಉದಾಹರಣೆ ಹೇಳ್ತೇನೆ. ಲೂಯಿ ಪಾಶ್ಚರ್ ಕೇಳಿರ್ಬೋದು, ಕ್ರೈಸ್ತ ಧರ್ಮದ ವಿಜ್ಞಾನಿ. ಚರ್ಚು ಹಿಂಗೆ, ಚರ್ಚಲ್ಲಿ ಅವರ ವಿವಾಹ ನಡೀತಾ ಇರುತ್ತೆ. ವಿವಾಹ ನಡೀತಾ ನಡೀತಾ ಇರಬೇಕಾದ್ರೆ ಏನೋ ಒಂದು ಅಂಶ ಅವರಿಗೆ ತಲೆಯಲ್ಲಿ ಒಳೆಯುತ್ತೆ. ತಲೆಯಲ್ಲಿ ಒಳೆದಾಗ ಅವರಿಗೆಲ್ಲ ಹೊರಗಡೆ ಹೋಗ್ಬಿಡ್ತಾರೆ.
ಆಗ ಮದುವೆಯನ್ನು ಕರ್ಕೊ ಬರ್ತಾರೆ. ಕರ್ಕೊಂಡು ಬಂದು ಎಲ್ಲಿ ಮದುವೆ ಹುಡುಗ ಎಲ್ಲಿ ಅಂತ ಕೇಳ್ತಾರೆ. ಎಲ್ಲ ಸುತ್ತಮುತ್ತ ಹುಡುಕ್ತಾರೆ. ಆ ಲೂಯಿ ಪಾಶ್ಚರ್ ಇರೋದಿಲ್ಲ. ಅವನ ಸ್ನೇಹಿತನಿಗೆ ಗೊತ್ತಿರುತ್ತೆ ನನ್ನ ಗೆಳೆಯ ಎಲ್ಲಿರ್ತಾನೆ ಅಂತ. ಆಗ ಓಡ್ತಾನೆ. ಓಡಿದಾಗ ಅಲ್ಲೇ ಒಂದು ಆ ಚರ್ಚಿನ ಪಕ್ಕದಲ್ಲಿ ಪ್ರಯೋಗಾಲಯ ಇರುತ್ತೆ. ಪ್ರಯೋಗಾಲಯದಲ್ಲಿ ಪ್ರಯೋಗ ಮಾಡ್ತಾ ಕುಳಿತಿರ್ತಾನೆ. ಮದುವೆ ದಿನ ನಾವೆಲ್ಲ ಆಗಿರ್ತೀವ, ನಮ್ಮ ಸಂಭ್ರಮವೇ ಸಂಭ್ರಮ. ಆ ಪ್ರಯೋಗ ಮಾಡಿ ಕುಳಿತಿರುವಂತಹ ಸಂದರ್ಭದಲ್ಲಿ ಅವನು ಕೇಳ್ತಾನೆ, ಸ್ನೇಹಿತ ಲೂಯಿ ಪಾಶ್ಚರ್, ನೀ ಏನು ಮಾಡ್ತಾ ಇದೀಯ? ಎಲ್ಲರೂ ನಿನಗೋಸ್ಕರ ಮದುವೆಗೆ ನಿನ್ನ ಕಾಯ್ತಾ ಇದ್ದಾರೆ, ಆದರೂ ನೀನು ಇಲ್ಲಿದೆಯಲ್ಲ, ನೀ ಮಾಡ್ತಾ ಇರೋದು ಸರಿನಾ ಅಂತ ಕೇಳಿದಾಗ ಲೂಯಿ ಪಾಶ್ಚರ್ ಹೇಳುವಂತಹ ಒಂದೇ ಒಂದು ಮಾತು, ಎಲ್ಲರೂ ನನಗೋಸ್ಕರ ಕಾಯಬಹುದು, ಆದರೆ ಸತ್ಯ ಸಂಶೋಧನೆಗಳು, ಸತ್ಯ ಘಟನೆಗಳು ಯಾರಿಗೋಸ್ಕರನೂ ಕಾಯೋದಿಲ್ಲ. ಆ ಸಂದರ್ಭದಲ್ಲಿ ನನಗೆ ಒಂದು ಅಂಶ ಒಳಿತು, ಆ ಅಂಶದಿಂದ ಪ್ರೇರಿತನಾಗಿ ನಾನು ಇಲ್ಲಿ ಪ್ರಯೋಗ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಆ ಪ್ರಯೋಗದ ಪರಿಣಾಮ ಲಸಿಕಾ ನಿಯಮವನ್ನು ಕಂಡುಹಿಡಿತಾನೆ. ಜಗತ್ತನ್ನೇ ನಿರೋಗಗೊಳಿಸುವಂತಹ ಲಸಿಕಾ ನಿಯಮವನ್ನು ಕಂಡುಹಿಡಿಯಲು ಪ್ರೇರಣೆ ನೀಡಿದ್ದು ಲೂಯಿ ಪಾಶ್ಚರ್ನ ಮದುವೆ ದಿನ. ಅಂತಹ ಒಂದು ಕಲಿಕೆಯನ್ನು ನಿಮ್ಮ ಮಕ್ಕಳಲ್ಲಿ ಉಂಟು ಮಾಡಿದಾಗ ಮಕ್ಕಳು ಕಲಿಯಲು ಸಾಧ್ಯವಾಗುತ್ತೆ ಅಂತ ಹೇಳ್ತಾ ಮಾತನಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡಿ ಮಕ್ಕಳಿಗೆ. ಮನೆಯಲ್ಲಿ ಮೊಬೈಲನ್ನು ಕೊಟ್ಟು ಮಕ್ಕಳು ಮಾತನಾಡ್ದಂಗೆ ಬಿಟ್ಬಿಡ್ತಾರೆ. ಏನಾದರೂ ಗಲಾಟೆ ಮಾಡ್ತಾನೆ ಅಂದರೆ ಮೊಬೈಲ್ ಕೊಟ್ಟು ಬಿಡೋದು. ಅತ್ತೆ ಸೊಸೆಗೆ ತುಂಬ ಗಲಾಟೆ ಆಗ್ತಿರ್ತಂತೆ. ಆದರೆ ಒಂದು ವಾರದಿಂದ ಅತ್ತೆ ಗಲಾಟೆನೇ ಮಾಡೋದು ಬಿಟ್ಬಿಟ್ರಂತೆ. ಸೊಸೆಗೆ ಕೇಳಿದ್ರಂತೆ ಯಾರು, ಅಲ್ಲ ನಿಮ್ಮ ಅತ್ತೆ ಅಷ್ಟೊಂದು ಗಲಾಟೆ ಮಾಡ್ತಿದ್ರಲ್ಲ, ಏನು ಈಗ ಮಾತಾಡ್ತಾ ಇಲ್ಲ ಅಲ್ಲ ಅಂದಾಗ, ನಾನು ನಮ್ಮ ಅತ್ತೆಗೆ ಮೊಬೈಲ್ ತಗೊಟ್ಬಿಟ್ಟು ಅವ್ರಿಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್, ಯೂಟ್ಯೂಬನ್ನು ಬಳಸೋದನ್ನು ಕಲ್ತಿದ್ದೀನಿ, ಅದನ್ನು ನೋಡ್ತಾ ಕೂತವ್ರೆ, ಅದಕ್ಕೆ ಮಾತಾಡಲ್ಲ ಅಂದ್ರಂತೆ. ಹಂಗೆ ಮಕ್ಕಳಿಗೆ ನಾವು ಮೊಬೈಲನ್ನು ಕೊಟ್ಬಿಟ್ಟು ನಮ್ಮ ಜೊತೆ ಮಾತನಾಡದ ರೀತಿ ನಾವು ಮಾಡಿಬಿಟ್ಟಿದ್ದೀವಿ. ದಯಮಾಡಿ ಮೊಬೈಲನ್ನು ಒಂದು ಸಂದರ್ಭದಲ್ಲಿ ಒಂದು ಟೈಮ್ ಫಿಕ್ಸ್ ಮಾಡಿ, 6ರಿಂದ 8, 7ರಿಂದ 8 ಮೊಬೈಲ್ ಬಂದ್. ಆ ಮೊಬೈಲನ್ನು ಹಿಡಬೇಕು, ಗಂಡ ಹೆಂಡತಿ ಮಕ್ಕಳು ಏನು ಮಾಡಬೇಕು, ವಿಚಾರ ವಿನಿಮಯವನ್ನು ಮಾತಾಡಬೇಕು, ಜೊತೆಯಲ್ಲಿ ಊಟ ಮಾಡಬೇಕು. ಊಟ ಮಾಡಬೇಕಾದ್ರೂ ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡು ಊಟ ಮಾಡೋದು, ಹಾಸಿಗೆಯಲ್ಲಿ ಕೂತ್ಕೊಂಡು ಮೊಬೈಲ್ ನೋಡ್ಕೊಂಡು ನೋಡ್ಕೊಂಡು ಊಟ ಮಾಡೋದು. ಇದನ್ನು ಮಾಡಿದಾಗ ಅಲ್ಲಿ ನಾವೇನು ಊಟ ಮಾಡಿರ್ತೀವಿ ಅನ್ನೋದೇ ನಮಗೆ ಗೊತ್ತಿರೋದಿಲ್ಲ. ಆ ಸವಿಯನ್ನು ನಾವು ಸವಿಯೋಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಈ ರೀತಿಯಲ್ಲಿ ನೀವು ಮಕ್ಕಳು ವಿಶೇಷ ರೀತಿಯಲ್ಲಿ ಮಾಡುವ ರೀತಿ ಮಾತಾಡಿ. ಮತ್ತು ಮಕ್ಕಳಲ್ಲಿ ಪ್ರಶ್ನೆ ಬರಬೇಕು. ಅದಕ್ಕೂ ಒಂದು ಸಣ್ಣ ನಿದರ್ಶನ. ಒಬ್ಬ ರಾಜನಿಗೆ ಇಬ್ಬರು ಪೆದ್ದ ಮಕ್ಕಳು ಹುಟ್ಕೊಂಡ್ಬಿಡ್ತಾರೆ. ಏನಾದರೂ ಅವರು ಬುದ್ಧಿವಂತರಾಗೋದಿಲ್ಲ. ರಾಜನಿಗೆ ಚಿಂತೆ ಆಗುತ್ತೆ, ನಾನಾದ್ರೂ ರಾಜ, ನಂತರ ಅವರು ಉತ್ತರಾಧಿಕಾರಿಗಳಾಗಬೇಕು, ಇವರನ್ನು ಹೇಗೆ ಬುದ್ಧಿವಂತರನ್ನಾಗಿ ಮಾಡೋದು ಅಂತ ಎಲ್ಲ ಗುರುಗಳ ಬಳಿ ಕರ್ಕೊಂಡು ಹೋಗ್ತಾರೆ. ಎಲ್ಲೂ ಕೂಡ ಬುದ್ಧಿವಂತರಾಗೋದಿಲ್ಲ. ಆಗ ಅವ್ರಿಗೆ ಗೊತ್ತಾಗುತ್ತೆ ಯಾರೋ ಒಬ್ರು ಗುರುಗಳು ಇವರನ್ನು ಬುದ್ಧಿವಂತರು ಮಾಡುವಂತಹ ಒಬ್ರು ಗುರುಗಳಿದ್ದಾರೆ ಅಂತ. ಅಲ್ಲಿಗೆ ತಮ್ಮ ಮಕ್ಕಳನ್ನು ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋದಾಗ, ಗುರುಗಳೇ ನಾನು ರಾಜ, ನನ್ನ ಮಕ್ಕಳು ಬುದ್ಧಿವಂತರಾಗಬೇಕು, ಆದರೆ ಅವರು ಪೆದ್ರಾಗ್ಬಿಟ್ಟಿದ್ದಾರೆ, ದಯಮಾಡಿ ಅವರನ್ನು ಜಾಣರನ್ನಾಗಿ ಮಾಡಿ ಅಂತ ಕೇಳ್ಕೊತಾರೆ. ಆಯ್ತು ಬಿಡಪ್ಪ, ನಾನು ಅವರನ್ನು ಜಾಣರಾಗಿ ಪರಿವರ್ತನೆ ಮಾಡ್ತೀನಿ ಅಂದ್ಬಿಟ್ಟು ಅವರನ್ನ ಕೂರಿಸ್ಕೋತಾರೆ. ಕೂರಿಸ್ಕೊಂಡು ಅವರಿಗೆ ಒಂದು ಕಥೆಯನ್ನು ಹೇಳೋದಕ್ಕೆ ಹೋಗ್ತಾರೆ. ಮಕ್ಕಳೇ, ಒಂದು ಕಥೆಯನ್ನು ಹೇಳ್ತೀನಿ ಕೇಳ್ತೀರಾ ಅಂದಾಗ ಬಾಲ್ಯದಿಂದ ಹಿಡಿದು ಬಾಲಕರಿಂದ ಹಿಡಿದು ವೃದ್ಧರವರೆಗೂ ಕೂಡ ಕಥೆ ಅಂದರೆ ತುಂಬ ಇಷ್ಟ. ಕೇಳ್ತೀವಿ ಸಾರ್ ಅಂತ ಹೇಳ್ತಾರೆ. ನೋಡಿ, ಒಂದೇ ಒಂದು ಕತೆ, ಒಂದೇ ನಿಮಿಷದ ಕತೆ. ಏನು ಅಂದರೆ, ಒಂದು ಕಾಡು, ಕಾಡಿನಲ್ಲಿ ಒಂದು ಅರಳಿ ಮರ ಇರುತ್ತೆ. ಅರಳಿ ಮರದಲ್ಲಿ ಒಂದು ಎಲೆ ಒಣಗಿ ಅದು ಕೆಳಗಡೆ ಬಿದ್ದಿರುತ್ತೆ. ಅದ್ರ ಪಕ್ಕದಲ್ಲಿ ಒಂದು ಮಣ್ಣು ಹಿಂಟೆ ಇರುತ್ತೆ. ಎರಡು ಕೂಡ ಸ್ನೇಹಿತರಾಗ್ಬಿಡ್ತಾರೆ, ತರಗೆಲೆ ಮತ್ತು ಮಣ್ಣು ಹಿಂಟೆ. ಮಣ್ಣು ಹಿಂಟೆ ಬಿಟ್ಟು ತರಗೆಲೆ ಇರ್ತಾ ಇರಲಿಲ್ಲ, ತರಗೆಲೆಯನ್ನ ಬಿಟ್ಟು ಮಣ್ಣು ಹಿಂಟೆ ಇರ್ತಾ ಇರಲಿಲ್ಲ. ಏನಾದರೂ ಮಳೆ ಬಂದಾಗ ಮಣ್ಣು ಹಿಂಟೆ ಕರ್ಗೋಗ್ಬಿಡುತ್ತೆ ಅಂತ ಎಲೆ ಬಂದು ಆ ಮಣ್ಣಿಂಟೆ ಮೇಲೆ ಕೂತ್ಕೊಳ್ತಾ ಇತ್ತು. ಏನಾದರೂ ಬಿರುಗಾಳಿ ಬಂದಾಗ ಎಲೆ ಆರಿ ಹೋಗ್ಬಿಡುತ್ತೆ ಅಂತ ಆ ಮಣ್ಣಿಂಟೆ ಬಂದು ಎಲೆ ಮೇಲೆ ಕೂತ್ಕೊಳ್ತಾ ಇತ್ತು ಅಂತ ಕಥೆಯನ್ನು ಹೇಳಕ್ ಸ್ಟಾರ್ಟ್ ಮಾಡಿದ್ರು. ಆಗ ಇಬ್ಬರು ಮಕ್ಕಳು ಕೂಡ ಸಡನ್ ಆಗಿ ಎದ್ದು ನಿಂತ್ಕೋತಾರೆ. ಗುರುಗಳೇ, ಗುರುಗಳೇ, ನೀವು ಹೇಳಿದ್ರಿ ಮಳೆ ಬಂದಾಗ ಮಣ್ಣಿಗಿಂಟೆಯನ್ನ ತರಗೆಲೆ ಕಾಪಾಡ್ತಾ ಇತ್ತು ಅಂತ, ಬಿರುಗಾಳಿ ಬಂದಾಗ ತರಗೆಲೆಯನ್ನ ಮಣ್ಣಿಂಟೆ ಕಾಪಾಡ್ತಿತ್ತು ಅಂದ್ರೆ, ಆದ್ರೆ ಏಕಕಾಲದಲ್ಲಿ ಗಾಳಿ ಮತ್ತು ಮಳೆ ಬಂದಾಗ ಏನಾಗ್ತಾ ಇತ್ತು ಅಂತ ಪ್ರಶ್ನೆಯನ್ನ ಕೇಳ್ತಾರೆ. ಹಾಗಂದ ತಕ್ಷಣ ನೀವು ಬುದ್ಧಿವಂತರಾದ್ರಿ ಹೋಗಿ. ಯಾವಾಗ ನಿಮ್ಮ ಮಕ್ಕಳು ಪ್ರಶ್ನೆ ಮಾಡುವ ಮನೋಭಾವವನ್ನು ಬೆಳೆಸ್ಕೊಳ್ತಾರೋ ಆಗ ಬುದ್ಧಿವಂತರಾದ ಉತ್ತರ ಬೇರೆ. ಎರಡು ಒಟ್ಟಿಗೆ ಸ್ವರ್ಗಕ್ಕೆ ಹೋದವು ಅಂತ ನಾವು ಒಟ್ಟಿಗೆ ತಮ್ಮ ಯಾತ್ರೆಯನ್ನು ಮುಗಿಸ್ದೋ ಅಂತ ನಾವು ಒಂದು, ಅದು ಬೇರೆ. ಆದರೆ ಮಕ್ಕಳಲ್ಲಿ ಪ್ರಶ್ನೆ ಮಾಡುವ ಮನೋಭಾವನೆ ಬೆಳೆಸಿ. ಪ್ರಶ್ನೆ ಮಾಡಕ್ಕೆ ಬಂದರೆ ಏ ಅಂದ್ಬಿಟ್ಟು ಅವನಿಗೆ ತಲೆ ಹೊಡೆದು ಬಿಟ್ರೆ ಇನ್ನೊಂದು ಪ್ರಶ್ನೆಯನ್ನು ಕೇಳೋದಿಕ್ಕೆ ಹೋಗೋದಿಲ್ಲ. ಅನೇಕ ಪ್ರಶ್ನೆಗಳಿರುತ್ತೆ, ನಿಮ್ಗೆ ಉತ್ತರ ಇರೋದಿಲ್ಲ. ಉತ್ತರ ಇಲ್ವಾ? ಈಗ ನಮಗೆ ಸಾಧನವಾಗಿ ಏನಿದೆ? ಮೊಬೈಲ್ ಇದೆ, ವಾಟ್ಸಪ್ ಎಲ್ಲ ಬಳಸ್ತೀರಾ ಅಂತ ಅನ್ಕೊಂಡಿದ್ದೀನಿ ಅಲ್ವಾ? ವಾಟ್ಸಪ್ ಎಲ್ಲ ಬಳಸ್ತೀರಲ್ಲ? ಎಲ್ಲ ಬಳಸ್ತೀರಾ ಅಲ್ಲ? ವಾಟ್ಸಪ್ಪಲ್ಲಿ AI ಅನ್ನೋ ಒಂದು ಕೃತಕ ಬುದ್ಧಿಮತ್ತೆ ಇದೆ. ನಿಮ್ಗೇನು ಉತ್ತರ ಗೊತ್ತಿಲ್ಲ, ಅದಕ್ಕೆ ಹಾಕಿದ್ರೆ ಅದು ಉತ್ತರವನ್ನು ಕೊಡುತ್ತೆ. ಅದರಲ್ಲಿ ನೀವು ಮಕ್ಕಳಿಗೆ ಉತ್ತರವನ್ನ ಹೇಳಿ ಅಂತ ಹೇಳ್ತಾ, ಮಕ್ಕಳಲ್ಲಿ ಸಕಾರಾತ್ಮಕ ಮನೋಭಾವನೆ ಮತ್ತು ಏಕಾಗ್ರತೆ ಇವೆಲ್ಲವನ್ನ ಬೆಳೆಸಿದ್ರೆ ಮಕ್ಕಳು ತಮ್ಮ ವಿಶೇಷವಾದಂತಹ ಪ್ರತಿಭೆಯನ್ನು ಬೆಳೆಸ್ಕೊಳ್ಬೋದು ಅಂತ ಹೇಳ್ತೇವೆ. ಒಂದು ಸಲ ಒಂದು ಜೋಕ್ಸ್, ಒಂದು ಸಲ ಒಬ್ಬರು ಶಿಕ್ಷಕರು ತಾಜ್ ಮಹಲ್ ಇನ್ ಹುಬ್ಳಿ ಅಂತ ಮಕ್ಕಳಿಗೆ ಕಂಠಪಾಠವನ್ನ ಮಾಡೋದನ್ನ ಕಲಿಸ್ಬಿಡ್ತಾರೆ. ಆ ಮಗು ಮನೆಯಲ್ಲಿ ಬಂದು ತಾಜ್ ಮಹಲ್ ಇನ್ ಹುಬ್ಳಿ, ತಾಜ್ ಮಹಲ್ ಇನ್ ಹುಬ್ಳಿ ಅಂತ ಅಭ್ಯಾಸವನ್ನ ಮಾಡ್ತಾ ಇರುತ್ತೆ. ಅವ್ರ ತಂದೆಗೆ ತಾಯಿಗೆ ಬೇಜಾರಾಗುತ್ತೆ, ಏನ್ರಿ ಆ ಶಾಲೆಯಲ್ಲಿ ತಪ್ಪು ಹೇಳ್ಕೊಳ್ತಾ ಇದ್ದಾರೆ, ನೀವು ಹೋಗಿ ಕೇಳೋದಿಲ್ವಾ ಅಂದಾಗ ಆಗ ಅವನಿಗೆ ಕೋಪ ಬರುತ್ತೆ. ಕೋಪ ಬಂದು ಶಾಲೆಗೆ ಬರ್ತಾನೆ, ಏನ್ರಿ ಮೇಷ್ಟ್ರೆ, ನೀವು ಆ ಮಗುವಿಗೆ ತಾಜ್ ಮಹಲ್ ಇನ್ ಹುಬ್ಳಿ ಅಂತ ಕಳಿಸಿದಿರಲ್ಲ, ಇದು ತಪ್ಪಲ್ವಾ ಅಂದಾಗ, ಅಲ್ಲ ರೀ, ಮಗುವಿನ ಫೀಸ್ ಕಟ್ಟಿ ಅಂತ ಒಂದು ತಿಂಗಳಿಂದ ನಾವು ಹೇಳ್ತಾ ಇದ್ದೀವಿ, ಒಂದು ತಿಂಗಳಿಂದ ಬಂದು ನೀವು ಶಾಲೆಗೆ ತಿರುಗಿ ನೋಡ್ಲಿಲ್ಲ, ಆದರೆ ತಾಜ್ ಮಹಲ್ ಇನ್ ಹುಬ್ಳಿ ಅಂತ ತಕ್ಷಣ ನೀವು ಬಂದಿದ್ದೀರಲ್ಲ, ನೀವು ಫೀಸ್ ಕಟ್ಟೋವರೆಗೆ ಹುಬ್ಳಿಲಿರುತ್ತೆ, ನೀವು ಯಾವಾಗ ಫೀಸ್ ಕಟ್ತೀರಾ ಆಗ ಆಗ್ರಹಕ್ಕೆ ಹೋಗುತ್ತೆ ಅಂದ್ರಂತೆ. ಅಂದರೆ ಪ್ರಶ್ನೆಗಳು ಅಂದರೆ ನಮ್ಮ ಮನೋಭಾವಗಳು ಹೇಗಿರುತ್ತೆ, ಆ ನಿಟ್ಟಿನಲ್ಲಿ ನಮ್ಮ ವಿಶೇಷವಾದಂತಹ ಅಂಶ ಆಗತ್ತೆ ಅಂತ ಹೇಳ್ತಾ ಹೊಂದಿಸಿ ಬರೆಯಿರಿ ಅನ್ನೋದಿರುತ್ತೆ. ನಾವು ಕಲಿಕೆಯಲ್ಲಿ ಏನಿದೆ ಅದೆಲ್ಲ ಜೀವನಕ್ಕೆ ಕೇವಲ ಪರೀಕ್ಷೆಯನ್ನು ಬರೆದುಬಿಟ್ಟು ಅಲ್ಲಿಗೆ ಸೀಮಿತ ಅಲ್ಲ. ಹೊಂದಿಸಿ ಬರೆಯಿರಿ ಇರುತ್ತೆ, ಗೊತ್ತಲ್ವಾ? ಒಂದು ಕಡೆ ಎ, ಇನ್ನೊಂದು ಕಡೆ ಬಿ, ಆ ಬ ಅಂತ ಕನ್ನಡದಲ್ಲಾದರೆ ಈ ಕಡೆ ಒಂದು 4-5 ಪ್ರಶ್ನೆಗಳಿರುತ್ತೆ, ಅದಕ್ಕೆ ಹೊಂದುವಂತಹ ಪ್ರಶ್ನೆ ಈ ಕಡೆ ಇರುತ್ತೆ. ಇದಕ್ಕೆ ಹೊಂದಿಸಿ ಬರೆದಾಗ ಪದಕ್ಕೆ ಅರ್ಥ ಬರುತ್ತೆ ಅಲ್ಲ. ಇಲ್ಲಿ ಇರುವಂತಹ ಪ್ರಶ್ನೆಗಳಿಗೆ ಸರಿಯಾದದನ್ನ ಹೊಂದಿಸಿದ್ರೆ ಪದಕ್ಕೆ ಅರ್ಥ ಬರುತ್ತೆ. ಹಾಗೆ ನಾವು ಜೀವನದಲ್ಲಿ ಹೊಂದಾಣಿಕೆ ಮಾಡಿಕೊಂಡು ಬಾಳಿದ್ರೆ ಒಂದು ನಮ್ಮ ಜೀವನಕ್ಕೆ ಅರ್ಥ ಬರುತ್ತೆ. ದಯಮಾಡಿ ಹೊಂದಿಕೊಂಡು ಬಾಳಿ ಅಂತ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ ಅಂತ ಹೇಳ್ತಾ, ನಮ್ಮ ಜೀವನವೇ ಒಂದು ಗಣಿತದ ಮೂಲ ಕ್ರಿಯೆಗಳು. ಗಣಿತದ ಮೂಲ ಕ್ರಿಯೆಗಳು ಯಾವುದು? ಕೂಡುವುದು, ಕಳೆಯುವುದು, ಗುಣಿಸುವುದು, ಭಾಗಿಸುವುದು. ಗಣಿತದ ಮೂಲ ಕ್ರಿಯೆಗಳು. ನಾವು ಗೆಳೆಯರನ್ನ ಕೂಡುತ್ತಾ ಹೋಗಬೇಕು, ಸ್ನೇಹಿತರನ್ನ ಕೂಡುತ್ತಾ ಹೋಗಬೇಕು, ಒಳ್ಳೆಯ ಜನರನ್ನ ಕೂಡುತ್ತಾ ಹೋಗಬೇಕು. ಕೂಡುತ್ತಾ ಹೋಗದಂತೆ ಏನಾಗುತ್ತೆ? ಆ ಸಂಕಲನ ಹೆಚ್ಚಾಗ್ತಾ ಹೋಗುತ್ತೆ. ಶತ್ರುಗಳನ್ನ ಕಳೆಯುತ್ತಾ ಹೋಗಬೇಕು. ನಮ್ಗೆ ಯಾರು ಮಿತ್ರರಿದ್ದಾರೆ, ಯಾರು ಶತ್ರುಗಳಾಗ್ಬಿಟ್ಟಿದ್ದಾರೆ, ಅವರನ್ನು ಕಳೆದುಬಿಟ್ಟು ಅವನನ್ನು ಸ್ನೇಹಿತನನ್ನಾಗಿ ಮಾಡಿಕೊಂಡಾಗ ಆಗ ಅದು ಕಳೆಯುತ್ತಾ ಹೋದಾಗ ಅದರ ವ್ಯವಕಲನ ಕೂಡ ಕಡಿಮೆ ಆಗ್ತಾ ಹೋಗುತ್ತೆ. ಸದ್ಗುಣಗಳನ್ನು ಗುಣಿಸುತ್ತಾ ಹೋಗಬೇಕು. ಒಳ್ಳೆಯ ಗುಣಗಳನ್ನು ಗುಣಿಸುತ್ತಾ ಹೋದಾಗೆ ಗುಣಲಬ್ಧ ಹೆಚ್ಚಾಗ್ತಾ ಹೋಗುತ್ತೆ. ದುರ್ಗುಣಗಳನ್ನು ಭಾಗಿಸುತ್ತಾ ಹೋಗಬೇಕು. ಕೆಟ್ಟ ಗುಣಗಳನ್ನು ಭಾಗಿಸಿದಾಗ ನಾವು ಒಳ್ಳೆಯ ವ್ಯಕ್ತಿಗಳಾಗ್ತೀವಿ ಅಂತ ಹೇಳ್ತಾ, ಆ ಗಣಿತದ ಮೂಲ ಕ್ರಿಯೆಗಳನ್ನು ಯಾವಾಗ ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ, ಸದ್ವಿಚಾರ ಎಲ್ಲಿ ಬರುತ್ತೆ? ತಲೆಯಲ್ಲಿ ಬರುತ್ತೆ. ಸತ್ಕಾರ್ಯ ಎಲ್ಲಿ ಬರುತ್ತೆ? ಕೈಯಲ್ಲಿ ಬರುತ್ತೆ. ಸವಿಮಾತು ಎಲ್ಲಿ ಬರುತ್ತೆ? ಬಾಯಲ್ಲಿ ಬರುತ್ತೆ. ಸದ್ಭಾವ ಎಲ್ಲಿ ಬರುತ್ತೆ? ಎದೆಯಲ್ಲಿ ಬರುತ್ತೆ. ಆಗ ಒಳ್ಳೆಯ ವ್ಯಕ್ತಿಗಳಾಗಿ ನಾವು ರೂಪುಗೊಳ್ತೀವಿ ಅಂತ ಹೇಳ್ತಾ, ಅಂತಹ ಒಂದು ವಿಶೇಷ ವ್ಯಕ್ತಿತ್ವವನ್ನು ಹೊಂದಿದವರು ನಮ್ಮ ಬಸವಣ್ಣವರು. ಅದಕ್ಕೆ ಅವರನ್ನ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡ್ತಾರೆ. ಇವತ್ತಿಗೆ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಅಂತ ಘೋಷಣೆ ಮಾಡಿ ಒಂದು ವರ್ಷ ಆಗಿದೆ. ಈ ಸಂದರ್ಭದಲ್ಲಿ ನಮ್ಮ ಆಲ್ಫಾ ಕಿಡ್ಸ್ನವರು ಈ ಒಂದು ವಿಶೇಷವಾದಂತಹ ಶಾಲಾ ವಾರ್ಷಿಕೋತ್ಸವವನ್ನು ಮಾಡ್ತಿರೋದು ನಮಗೆ ಒಂದು ರೀತಿಯ ಮನಕ್ಕೆ ಸಂತೋಷ ಕೊಡ್ತಾ ಇದೆ ಅಂತ ಹೇಳ್ತಾ, ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನನ್ನೊಳಗೆ ಅಂತ ಹೇಳ್ತಾರೆ. ನೀನು ಕಲ್ಲು ಅಲ್ಲಿ ದೇವರಿದೆ, ಮಣ್ಣಲ್ಲಿ ದೇವರಿದೆ ಅಂತ ಹುಡುಕಬೇಡಿ. ನಿಮ್ಮಲ್ಲಿರುವಂತಹ ಹೆಂಡತಿಯಲ್ಲಿ ಪ್ರೀತಿಯನ್ನು ಕಂಡ್ರೆ ಅದೇ ದೇವರು, ಗಂಡನಲ್ಲಿ ನಗುವನ್ನು ಕಂಡ್ರೆ ಅದೇ ದೇವರು, ತಂದೆಯಲ್ಲಿ ನಗುವನ್ನು ಕಂಡ್ರೆ ಅದೇ ದೇವರು. ನಿಮ್ಮ ಮಕ್ಕಳು ನಗಾಡಿದ್ರೆ ಆ ಕೆಂದುಟಿ ಇದೆಯಲ್ಲ, ಆ ಕೆಂದುಟಿಯ ದೇವರು. ಆ ದೇವರನ್ನು ಕಾಣುವಂತಹ ಅಂಶವನ್ನು ನಾವು ನೋಡುವ ಭಾವನೆ ಮೇಲೆ ಹೋಗುತ್ತೆ. ಅಂತಹ ಭಾವನೆ ನಿಮ್ಮದಾಗಲಿ. ನಿಮ್ಮ ಮಕ್ಕಳು ಯಶಸ್ಸಿನ ಕೀರ್ತಿಯನ್ನು ಹತ್ತಬೇಕು ಅನ್ನೋದು ಎಲ್ಲ ತಂದೆ ತಾಯಿಗಳ ಆಸೆ ಆಗಿದೆ.
ಆ ಆಸೆಗೆ ನೀವು ಅವರಿಗೆ ಪೂರಕವಾಗಿರಬೇಕು. ಪೂರಕವಾದ ವಾತಾವರಣವನ್ನು ನೀವು ನಿರ್ಮಿಸಿದ್ರೆ ಒಂದು ವಿಶೇಷವಾದಂತಹ ವ್ಯಕ್ತಿಗಳಾಗಿ ರೂಪುಗೊಳ್ತಾರೆ ಅಂತ ಹೇಳ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮ ಆಲ್ಫಾ ಕಿಡ್ಸ್ ಮಾಂಟಿಸೋರಿಯವರು ವಿಶೇಷವಾದಂತಹ ಶಾಲಾ ವಾರ್ಷಿಕೋತ್ಸವದ ಮುಖಾಂತರ ನಿಮ್ಮ ಮಕ್ಕಳನ್ನು ಕುಣಿಯಲ್ಲಿ ಡ್ಯಾನ್ಸ್ ಮಾಡಲಿ ಅಂತ ಬಿಟ್ಬಿಡ್ಬೋದಾಗಿತ್ತು. ಆದರೆ ನಮ್ಮನ್ನು ಮತ್ತು ಇನ್ನು ಕೆಲವರನ್ನು ಕರೆಸಿ ಒಂದೆರಡು ಮಾತುಗಳನ್ನು ಆಡಿಸಿ ಆ ಮಾತುಗಳಿಂದ ಅವರಿಗೆ ಪ್ರೇರಣೆ ಆಗಿ ಆ ನಿಟ್ಟಿನಲ್ಲಿ ಮಕ್ಕಳನ್ನು ತರಬೇತುಗೊಳಿಸಲಿ ಅಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮವನ್ನು ಸದುಪಯೋಗ ಪಡಿಸ್ಕೊಂಡು, ದೇವರು ಎರಡು ಕಿವಿಯನ್ನು ಕೊಟ್ಟಿದ್ದಾನೆ, ಒಂದನ್ನು ಕೇಳಲಿ ಒಂದನ್ನು ಬಿಡಲಿ ಅಂತಲ್ಲ, ಎರಡನ್ನೂ ಕೂಡ ಎರಡು ಕಿವಿಯಿಂದ ತೆಗೆದುಕೊಂಡು ನಮ್ಮ ಹೃದಯದಲ್ಲಿ ಆಚರಣೆ ಮಾಡಲಿ ಅಂತ ಹೇಳ್ತಾ, ಆ ಆಚರಣೆಯನ್ನು ಮಾಡಿ ನಿಮ್ಮ ಮಕ್ಕಳನ್ನು ಯಶಸ್ಸಿನ ಗುರಿಯತ್ತ ತೆಗೆದುಕೊಂಡುವಂಥ ತಂದೆ ತಾಯಿಗಳು ನೀವಾಗಲಿ ಅಂತ ಆಶಿಸ್ತಾ ನನ್ನ ಈ ಒಂದೆರಡು ನುಡಿಗೆ ವಿರಾಮವನ್ನು ಹೇಳ್ತಾ ಇದ್ದೇನೆ. ಜೈ ಬಸವ, ಜೈ ಶರಣು.